News24bharath, ನೈಜ ಸುದ್ದಿ ಅನಾವರಣ, ಹಳ್ಳಿ ಟು ಡೆಲ್ಲಿ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗಜಪಡೆ ಆಗಮನ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. MysuruDasara ನೋಡಲು ಎಲ್ಲರೂ ಕಾತರದಿಂದ ಕಾಯ್ತಾರೆ. ನಾಡಿನ ಜನರ ಗಮನ ಸೆಳೆಯುವುದು ಜಂಬೂ ಸವಾರಿ. ಎಸ್, ಜಂಬೂ ಸವಾರಿ ಯಶಸ್ವಿಯಾದರೆ ಇಡೀ ದಸರಾ ಯಶಸ್ವಿಯಾದಂತೆ ಅನ್ನೋ ಮಾತಿದೆ. ಆದ್ರೆ ಈ ಜಂಬೂ ಸವಾರಿಗೆ ಮುಖ್ಯವಾಗಿರೋದು ಗಜಪಡೆ. ಇದೀಗ ಮೈಸೂರು ಅರಮನೆ ಆವರಣಕ್ಕೆ ಗಜಪಡೆ ಎಂಟ್ರಿಯಾಗಿದೆ. ವೀಕ್ಷಕರೇ, ಅಂಬಾರಿ ಹೊರಲು ಕಾಡಿನಿಂದ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ 9 ಆನೆಗಳು ಅರಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿವೆ. ಸಂಪ್ರದಾಯದಂತೆ ಅದ್ಧೂರಿ ಕಾರ್ಯಕ್ರಮದ ಮೂಲಕ ಅರಮನೆಗೆ ಸ್ವಾಗತಿಸಲಾಯಿತು. ಹುಣಸೂರಿನ ವೀರನ ಹೊಸಹಳ್ಳಿಯಿಂದ ಬಂದ ಆನೆಗಳಿಗೆ ಮೈಸೂರಿನ ಅರಣ್ಯ ಭವನದಲ್ಲಿ ಮೊದಲು ಸ್ವಾಗತಿಸಲಾಯಿತು. ಆನೆಗಳಿಗೆ ಪ್ರಿಯವಾದ ಕೊಬ್ಬರಿ, ಬೆಲ್ಲ, ಕಲ್ಲು ಸಕ್ಕರೆ, ಕಬ್ಬು, ಹಣ್ಣುಗಳನ್ನಿಟ್ಟು ವಿಶೇಷ ಪೂಜೆ ಕೂಡ ಮಾಡಲಾಗಿತ್ತು. ತೂಕ ಪರೀಕ್ಷೆಯನ್ನು ಕೂಡ ಮಾಡಲಾಯಿತು. ಇನ್ನು ಅರಣ್ಯ ಭವನದಿಂದ ಅಶೋಕಪುರಂ, ಬಲ್ಲಾಳ್ ಸರ್ಕಲ್, ರಾಮಸ್ವಾಮಿ ಸರ್ಕಲ್, ಚಾಮರಾಜ ಜೋಡಿ ರಸ್ತೆ ಮೂಲಕ ಅರಮನೆಗೆ ಪಯಣ ಬೆಳೆಸಿ ದಾರಿಯುದ್ದಕ್ಕೂ ಗಜಪಡೆ ಗಾಂಭೀರ್ಯ ಕಂಡು ಜನ ಪುಳಕಿತರಾಗಿದ್ದರು. ಆ ಬಳಿಕ ಆನೆಗಳಿಗೆ ಅರಮನೆ ಜಯಮಾರ್ತಾಂಡ ದ್ವಾರದ ಬಳಿ ವಿಶೇಷ ಪೂಜೆ ಸಲ್ಲಿಸಿ ಸ್ವಾಗತಿಸಿದ್ರು. ವಾದ್ಯಘೋಷ ಮೊಳಗಿತು. ಒಟ್ನಲ್ಲಿ ಅರಮನೆ ಆವರಣದಲ್ಲಿ ತಾಳಮೇಳದ ಸದ್ದಿಗೆ ಗಜಪಡೆಗಳು ಎಂಟ್ರಿಯಾಗಿವೆ. ಇನ್ನೇನಿದ್ರೂ ದಸರಾದಲ್ಲಿ ಜಂಬೂ ಸವಾರಿ ಕಣ್ತುಂಬಿಕೊಳ್ಳುವುದೊಂದೇ ಬಾಕಿ. News24bharath, Mysuru. ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.